Agni, forever on fire.
renukaswamy ಯ ಹತ್ಯೆಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ darshan ಇದೀಗ ಜೈಲು ಹಕ್ಕಿ ಆಗಿದ್ದಾರೆ. ಜೈಲು ಹಕ್ಕಿ ಆಗಿರುವಂತಹ darshan ಅವರನ್ನ ನೋಡ್ಲಿಕ್ಕೆ ಅನೇಕರು ಬರ್ತಾ ಇದ್ದಾರೆ. ಆದರೆ ವಿಶೇಷ ಅಂತ ಹೇಳಿದ್ರೆ ಅವರ ಪತ್ನಿ vijayalakshmi ಮೂರನೇ ಬಾರಿಗೆ ಭೇಟಿ ಕೊಟ್ಟಿದ್ದಾರೆ ಜೈಲಿಗೆ. ಮೂರನೇ ಬಾರಿಗೆ ಇವತ್ತು ಟಿಂಟೆಡ್ ಗ್ಲಾಸ್ ಇರುವಂಥ ಕಾರಿನಲ್ಲಿ vijayalakshmi ಜೈಲಿಗೆ ಬಂದಿದ್ದಾರೆ. ಎರಡು ಬ್ಯಾಗ್ ತುಂಬ ನಟ darshanಗೆ ಬಟ್ಟೆ ತೆಗೆದುಕೊಂಡು ಬಂದಿದ್ದಾರೆ. ಜೊತೆಗೆ ಬಿಸ್ಕೆಟ್ಸ್ ಇದೆ, ಡ್ರೈ ಫ್ರೂಟ್ಸ್ ಇದೆ, ಉಪ್ಪಿನಕಾಯಿ ಇದೆ, ಸ್ವೀಟ್ಸ್ ಇದೆ. ಅಷ್ಟು ಕೂಡ ಆ ಕಾರು ಚಾಲಕ ತೆಗೆದುಕೊಂಡು ಹೋಗಿದ್ದಾನೆ. ಮಗನ ಜೊತೆ darshan ಭೇಟಿ ಮಾಡಿದ್ದಾರೆ ತಾಯಿ, ಅಂದರೆ darshanನ ಪತ್ನಿ vijayalakshmi. Darshan ಜೈಲಿಗೆ ಬಂದಾಗಿನಿಂದ ಮೂರನೇ ಬಾರಿ ಎಂಟ್ರಿ ಕೊಟ್ಟಿದ್ದಾರೆ. ಜೈಲುವಾಸದಲ್ಲಿ 107 ಕೆಜಿಯಿಂದ 97 ಕೆಜಿಗೆ ಇಳಿದಿದ್ದಾರೆ. 10 ಕೆಜಿಯಷ್ಟು ತೂಕ ಕಮ್ಮಿಯಾಗಿದೆ darshan ಅವರದ್ದು. ಹೀಗಾಗಿ darshan ಅವರ ಆರೋಗ್ಯ ಮತ್ತು ತೂಕ ಇಳಿಕೆಯ ಸಂಬಂಧಪಟ್ಟಂತೆ ಪತ್ನಿ vijayalakshmi ಹೇಗಾದರೂ ಮಾಡಿ ಪತಿಯ ಆರೋಗ್ಯ, ಜೈಲಿನಲ್ಲಿದ್ದರೂ ಕೂಡ ಆರೋಗ್ಯ ಸುಧಾರಿಸಬೇಕು, ಆರೋಗ್ಯ ಚೇತರಿಕೆ ಆಗಬೇಕು, ಯಾವುದೇ ಕಾರಣಕ್ಕೂ ಅನಾರೋಗ್ಯದಿಂದ ಬಳಲಬಾರದು ಎನ್ನುವ ಕಾರಣಕ್ಕಾಗಿ ಒಂದು ಕನ್ಸರ್ನ್ ಇರುತ್ತಲ್ಲ ಯಾವುದೇ ಗಂಡ ಹೆಂಡತಿಯ ಮಧ್ಯೆ, ಅದೇ ರೀತಿಯ ಕನ್ಸರ್ನ್ vijayalakshmi ಅವರಿಗಿದೆ. vijayalakshmi ಆ ಕನ್ಸರ್ನಿಂದ ಇಷ್ಟೆಲ್ಲವೂ ಕೂಡ ತೆಗೆದುಕೊಂಡು ಜೈಲಿಗೆ ಬಂದಿದ್ದಾರೆ. ಜೈಲಿನಲ್ಲಿ ಅದನ್ನು ಅವಕಾಶ ಮಾಡಿಕೊಡ್ತಾರಾ ಇಲ್ವಾ, ಅದು ಎರಡನೇ ಪ್ರಶ್ನೆ. ಆದರೆ ಆಕೆ ತನ್ನ ಪತಿಗೆ ಬೇಕಾದಂಥ ಕೆಲ ವಸ್ತುಗಳನ್ನು, ತಿಂಡಿ ತಿನಿಸುಗಳನ್ನು ತಂದಿದ್ದಾರೆ.